ಒಂದು ಸಲ ನಾನು ನಿಮ್ ತರ ಅಲ್ಲಿ ಮಧ್ಯ ನಿಂತ್ಕೊಂಡು ಯಾರನ್ನಾರು ನೋಡ್ಬೇಕು ಅಂತ ವಿಡಿಯೋಗಳನ್ನ ನೋಡ್ ಅನ್ಕೋತಾ ಇದ್ದೆ. ಇವತ್
ಇರ್ಲಿ ಸರ್, ನಿಮ್ಮ ಹೆಸರು ಹೇಳ್ಕೊಂಡು ಒಬ್ಬ ಮೋಸ ಮಾಡ್ತಾ ಇದ್ದಾನೆ. ಈ
ನನ್ ನೋಡಕ್ಕೆ ಇಷ್ಟು ಜನ ಬಂದಿದ್ದೀರಾ, ಮುಂದೆ ನಿಮ್ಮನ್ನ ನೋಡಕ್ಕೆ ಇನ್ನೊಂದಷ್ಟು ಜನ ಬರ್ತಾರೆ.
ಸೆಲ್ಫ್ ಪ್ರಮೋಟಿಂಗ್ ಮಾಡಿ ಮಾಡಿ ಒಂದೊಂದೇ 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 ಸಬ್ಸ್ಕ್ರೈಬರ್ನ ಸೇರ್ಸಿರೋದು.
ಸೊ ಈ ಪ್ರಾಸೆಸ್ ಕಂಟಿನ್ಯೂ ಆಗ್ಬೇಕಷ್ಟೇ. ಬರೀ ನಮ್ದು ಅಂತಲ್ಲ, ಬರೀ ಯೂಟ್ಯೂಬ್ ಅಂತಲ್ಲ, ಎಲ್ಲಾ ತರ ಬೇರೆ ಕಡೆ ಎಷ್ಟೊಂದು
ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಬಂದು ಟಿಪಿಕಲ್ ಕನ್ನಡಿಗ ಬ್ರೋ ನಿಮ್ಗೋಸ್ಕರ ಮಾಡ್ತಾ ಇರೋದು.
ಈಗಿನ ಕಾಲದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡೋದು ತುಂಬ ಕಷ್ಟ, ತುಂಬ ತೊಂದರೆ. ಯಾಕಂದರೆ ಅವ್ರು ಹಂಗೆ ಮಾಡಲ್ವಲ್ಲ.
ಕಾಂಟೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಊರೆಲ್ಲ ಸುತ್ತಿ ಗಾಡಿಗಳನ್ನೆಲ್ಲ ಕರೆಸ್ಕೊಂಡು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಂಡು ಅದನ್ನ ವಿಡಿಯೋ ಮಾಡಿ ತಿಳಿಸೋದು ಎಷ್ಟು ಕಷ್ಟ ಇದೆ. ಅದು ಈಗಿನ ಕಾಲದಲ್ಲಿ ಈ ತರ
ಟಿಪಿಕಲ್ ಕನ್ನಡಿಗಾಗೆ ಫಾಲೋವರ್ ನಾನು ಅರ್ಥ ಆಯ್ತಾ? ಅವ್ರು ಕೊಡೋ ಕಂಟೆಂಟ್, ಮಾಹಿತಿಗಳು, ತಿಳಿಸುವ ವಿಧಾನ, ಆಮೇಲೆ
ಯೂಟ್ಯೂಬ್ ಅಲ್ಲಿ ಕನ್ನಡದ ಬಗ್ಗೆ ಹೆಚ್ಚಿಗೆ ಮಾಹಿತಿಗಳನ್ನ ತಿಳಿಸಿ ಒಂದು ವಿಭಿನ್ನವಾದ ವಿಡಿಯೋಗಳನ್ನ ತಿಳಿಸೋಣ ಅಂತ ಹಾಗೂ ಇನ್ಫಾರ್ಮೇಶನ್ಗಳನ್ನ ಮಾಡ್ತಾ ಇರುವ ಟಿಪಿಕಲ್ ಕನ್ನಡಿಗ ಹೆಸರಿಡ್ಕೊಂಡು ಈ ತರ ಎಲ್ಲ ಮೋಸ ಮಾಡ್ತೀಯಲ್ಲ ನೀನು.
ವಿವರಣೆ ಕೊಡ್ತಿರಲ್ಲ, ಅದರಲ್ಲಿ ಅರ್ಥಪೂರ್ಣವಾಗಿ ನೀಟಾಗಿ ಹೇಳ್ತಾರೆ, ಖುಷಿ ಇದೆ. ಅವರು ಏನೋ ದುಡ್ಡು ತಗೊಂತ ಇದಾರಂತೆ, ಅದ್ ತಗೊಂತ ಇದಾರಂತೆ ಕೇಳ್ದಾಗ ಬೇಜಾರಾಯ್ತು. ಅರೇ ಅಯ್ಯಪ್ಪ, ಆ ತರ ತಗೊಂಡಿದ್ದೀರೆ.
ಧನ್ಯವಾದಗಳು ಟಿಪಿಕಲ್ ಕನ್ನಡ ಯೂಟ್ಯೂಬ್ ಚಾನಲ್ ಅವ್ರಿಗೆ. ಯಾಕಂದ್ರೆ ಸ್ಕ್ಯಾಮರ್ಗಳು ಯೂಟ್ಯೂಬರ್ಗಳನ್ನು ಬಿಡ್ತಾ ಇಲ್ಲ, ಅವರ ಫಾಲೋವರ್ಸ್ಗಳನ್ನ ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ತಪ್ಪಾಗೇನಾದ್ರೂ ನಾನು ಮಾಹಿತಿ ತಿಳಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ದೊಡ್ಡ ಗುಣ
ನಾನ್ ಯಾಕಪ್ಪ ಅವ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದಾಗ, ನಾನು ಒಂದು ವಿಡಿಯೋ ಮಾಡಿದ್ದೀನಿ ಅವ್ರ ಮೇಲೆ. ಸೊ ಅವ್ರ ಸಬ್ಸ್ಕ್ರೈಬರ್ಗಳಿಗೆ ಯಾರೋ ಒಬ್ಬ ಮೋಸ ಮಾಡ್ತಾ ಇದ್ದಾನೆ ಅಂದ್ರೆ, ಟೆಲಿಗ್ರಾಮ್ ಚಾನಲ್ ಅಲ್ಲಿ ಫೇಕ್ ಟಿಪಿಕಲ್ ಕನ್ನಡಿಗ ಅಂತಾನೆ ಫೇಕ್ ಅಕೌಂಟ್ ಓಪನ್ ಮಾಡಿ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅವ್ರ ಹೆಸರು ಹಿಡ್ಕೊಂಡು ನಿಮ್ಗೆ ಒಂದು ಲಕ್ಕಿ ಪ್ರೈಸ್ ಬಂದೈತೆ, ಗಾಡಿ ಬಂದಿದೆ, ನೀವು ಇಷ್ಟು ಡೌನ್ ಇದು ಅಮೌಂಟ್ ಮಾಡಿದ್ರೆ ನಾಳೆ ಬಂದು ನಾನು ವಿಡಿಯೋ ಮಾಡ್ತೀನಿ, ಆ ತರ ಮಾಡ್ತೀನಿ ಅಂತ ಯಾವನೋ ಫೇಕು ಏನೋ ಯಾವನೋ ಫೇಕು ಪರ್ಸನ್ ಅವ್ರ ಹೆಸರು ಹಿಡ್ಕೊಂಡು ಮಾಡಿದ್ದ. ಸೊ ಅದ್ ಬೇಜಾರಾಯ್ತು, ಅದನ್ನ ನಾನು ವಿಡಿಯೋ ಮಾಡಿದ್ದೆ. ಆಮೇಲೆ ಟಿಪಿಕಲ್ ಕನ್ನಡಿಗ ಅವ್ರಿಗೂ ತಿಳಿಸ್ದೆ, ಬ್ರೋ ನಿಮ್ಮ ಹೆಸರು ಹಿಡ್ಕೊಂಡು ಯಾರೋ ಈ ತರ ಮಾಡ್ತಾ ಇದಾರೆ ಅಂದಾಗ ಅವ್ರು ಒಂದು ಕಮೆಂಟ್ ಮಾಡಿದ್ರು, ಬ್ರೋ ನನ್ನ ಹತ್ರ ಟೆಲಿಗ್ರಾಮ್ ಚಾನಲ್ ಇಲ್ಲ ಅಂತ ಹೇಳಿ. ಅಪ್ಪ ಏನ್ ಮಾಡ್ದ ಅಂದ್ರೆ, ಒಂದೇ ಒಂದ್ ಮಾತು ಹೇಳ್ತೀನಿ ಕೇಳಿ, ನನ್ ವಿಡಿಯೋನ ಎಲ್ಲಾ ಕಡೆ ಶೇರ್ ಮಾಡ್ದ, ನೋಡ್ರಪ್ಪ ನಿಮ್ಗೂ ಈ ತರ ಆಗ್ತಾ ಇದ್ರೆ ದಯವಿಟ್ಟು ಅದನ್ನ ಈಗ್ಲೇ ಅವಾಯ್ಡ್ ಮಾಡ್ಬಿಡು ಅಂತ.
ಎಲ್ಲಿ ತೋರಿಸ್ತಾ ಇದ್ದಾರೆ.
ಯಾರೇ ಬಂದರು ಎದುರ್ಯಾರೇ ನಿಂತರು.
ತುಂಬ ಬೇಗ ಹಾಗೂ ಸಡನ್ನಾಗಿ ಗ್ರೋ ಆಗ್ತಾ ಇದ್ದಾರೆ. ಪ್ಲಸ್ ಅವ್ರು ಗ್ರೋ ಆಗಲ್ಲದಲ್ದರೆ ಜೊತೆಲಿರೋರ್ನು ಬೆಳೆಸ್ತಾ ಇದ್ದಾರೆ, ಅವ್ರ ಕೈಲಾದ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ಬಂದು ಬೆಳೆಯೋಕ್ಕಾಗಿಲ್ದಿರೋರು ಟೀಕೆಗಳು ಮಾಡೋದು ಸಹಜ.
ಟೀಕೆ ಟಿಪಿಕಲ್ ಕನ್ನಡಿಗ. ನೀವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ನಂಗೆ ಗೊತ್ತಿದೆ, ಬಟ್ ಶುಭಾಶಯಗಳು. ಏನಕ್ಕಪ್ಪ ಅಂದಾಗ ಮೂರು ಲಕ್ಷ ಸಬ್ಸ್ಕ್ರೈಬರ್ ನಿಮ್ಮ ಚಾನಲ್ ಆಗಿದ್ದಾರೆ, ಇನ್ನೂ ಜಾಸ್ತಿ ಗ್ರೋ ಆಗಲಿ ಅಂತ ನಮ್ಮಂಥ ಸಬ್ಸ್ಕ್ರೈಬರು ನಿಮ್ಮ ಜೊತೆ ಇರ್ತೀವಿ, ವಿಶ್ ಮಾಡ್ತಾ ಇರ್ತೀವಿ, ನಿಮ್ಮ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ನೋಡ್ತಾ ಇರ್ತೀವಿ. ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ನೀವು ನಿಜವಾಗ್ಲೂ ಇನ್ಸ್ಪೈರ್ ಆಗಿದ್ದೀರಾ, ಆಗಿರೋದಕ್ಕೆ ಇವೆಲ್ಲ ಬರ್ತಾ ಇರೋದು.